ಹೆಣ್ಮಕ್ಳಿಗೆ ಇವತ್ತಿನ ಟ್ರೆಂಡ್ಗೆ ತಕ್ಕಂತೆ ಬಟ್ಟೆ ಹಾಕಿ ಫ್ಯಾಷನ್ ಮಾಡೋದು ತುಂಬಾನೇ ಇಷ್ಟ. ವೆರೈಟಿ ವೆರೈಟಿ ಡ್ರೆಸ್ ತೊಟ್ಟು ಸ್ಟೈಲ್ ಮಾಡಿ ಲಕ ಲಕ ಅಂತ ಮಿಂಚಬೇಕು. ಫಂಕ್ಷನ್ ಹಾಗೂ ಪಾರ್ಟಿಯಲ್ಲಿ ಸ್ಟನ್ನಿಂಗ್ ಲುಕ್ನಲ್ಲಿ ಕಾಣಿಸಿಕೊಳ್ಳಬೇಕು ಅನ್ನೋದೇ ಲಲನೆಯ ಆಸೆ. ಇಂತಹ ಆಸೆ ಪಡೋ ಯಂಗ್ ಗರ್ಲ್ಸ್ ಹಾಗೂ ಮಹಿಳೆಯರಿಗಾಗಿ ಅಂತಾನೆ ಮೈಸೂರಿನಲ್ಲಿ ಉದ್ಯಮಿ ವಿದ್ಯಾ ಗಣೇಶ್ ಸಾರಥ್ಯದಲ್ಲಿ House of Vidhishta designer studio ಶುಭಾರಂಭ ಮಾಡಿದೆ. ಇಲ್ಲಿ ಇವತ್ತಿನ ಟ್ರೆಂಡ್ಗೆ ತಕ್ಕಂತೆ variety dresses, lehenga, sarees, Indo western dresses, fabric materials, potli bags, customised blouses ಮತ್ತು ಹ್ಯಾಂಡ್ ಎಂಬ್ರಾಯ್ಡರಿ ಕೂಡ ಮಾಡಿಕೊಡಲಾಗುತ್ತದೆ. ನುರಿತ ವಿನ್ಯಾಸಕರ ಕೌಶಲ್ಯಪೂರ್ಣ ವಿನ್ಯಾಸ ಖಂಡಿತವಾಗಿಯೂ ನಿಮ್ಮ ಮನಸೂರೆಗೊಳ್ಳುತ್ತೆ.
ನೋಡಿ, ನಿಮಗೆ ಎಲ್ಲ ಥರದ ಡ್ರೆಸ್ಸಸ್ ಆಗಿರ್ಬೋದು, ವೆಸ್ಟರ್ನ್ ಡ್ರೆಸ್ಸಸ್ ಆಗಿರ್ಬೋದು, ಕ್ರಾಪ್ ಟಾಪ್ ವಿತ್ ಕೇಪ್ ಆಗಿರ್ಬೋದು, ಜಂಪ್ ಸೂಟ್ ಆಗಿರ್ಬೋದು, ಬನಾರಸ್ಸಲ್ಲಿ ಎಲ್ಲ ಥರ ಕಸ್ಟಮೈಸ್ ಮಾಡ್ತೀವಿ. ಏನೇ ಬೇಕಿದ್ರೂ ಎಲ್ಲ ಥರ ಸ್ಟಿಚ್ ಮಾಡಿಕೊಡ್ತೀವಿ ನಿಮ್ಮ ಮೆಜರ್ಮೆಂಟಿಗೆ. ಮತ್ತು ಜೀನ್ಸ್ದು ಕಾರ್ಡ್ ಸೆಟ್ಸ್ ಆಗಿರ್ಬೋದು, ಇಟ್ಸ್ ತುಂಬ ಟ್ರೆಂಡಿ ಆಗಿದೆ ಈಗ. ಮತ್ತು ಇದನ್ನೆಲ್ಲ ನಾವೇ ಕಸ್ಟಮೈಸ್ ಮಾಡಿರೋದು. ಡಾಲ್ ವೆಲ್ವೆಟ್ ಸ್ಕರ್ಟ್ಗೆ ಕ್ರಾಪ್ ಟಾಪ್ ವಿತ್ ಜಾಕೆಟ್. ಇದು ಫುಲ್ ವರ್ಕ್ ಬ್ಲೌಸು. ಈ ಕಟ್ ತುಂಬ ಟ್ರೆಂಡಿಂಗ್ ಆಗಿದೆ, ಆಲಿಯಾ ಕಟ್ ಅಂತ.
ಹಾಗಿದ್ರೆ ಮತ್ತ್ಯಾಕೆ ತಡ? ಈ ಕ್ಷಣವೇ ವಿಧಿಷ್ಟಾಗೆ ಬನ್ನಿ. ನಿಮ್ಮಿಷ್ಟದಂತಹ ಡಿಸೈನ್ ಬಟ್ಟೆ ಕೊಳ್ಳಿ, ಸಂತೃಪ್ತಿಯಾಗಿ ಖುಷಿಪಡಿ. ನಿಮ್ಮ ವಿಶ್ವಾಸವೇ ನಮಗೆ ಪ್ರೇರಣೆ. ನಮ್ಮ ವಿಳಾಸ House of Vidhishta, number eight fifty three, E block, Panchamantra Road, Kuvempu Nagar, Mysuru. ಯಾವುದೇ ಮಾಹಿತಿಗಾಗಿ ಸಂಪರ್ಕಿಸಿ nine eight four five nine two five eight four zero ಮತ್ತು seven zero nine zero two four two six one eight.